ಭಾರತ್ ಮಾತಾ ಕಿ. ನಮ್ಮೆಲ್ಲ ಕಾರ್ಯಕರ್ತರಿಗೆ ಒಂದು ವಿಷಯ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಮಗೇನು ಉತ್ತೇಜನ ಕೊಟ್ಟಂತ ಬಂಗಾರು ಹನುಮಂತ ಅವರು ರಾಜ್ಯದಿಂದ ಬಂದಿದ್ದಾರೆ. ರಾಜ್ಯದ ಎಸ್ ಸಿ ಮೋರ್ಚಾ ಅಧ್ಯಕ್ಷರು ವಿಜಯಣ್ಣನವರ ಆದೇಶದಿಂದ ಇಲ್ಲಿ ಬಂದು ನಮ್ಮನ್ನೆಲ್ಲ ಉತ್ತೇಜಿಸಿದಾರ, ಮತ್ತೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇವತ್ತು ಅವ್ರ ಮನೇಲಿ ಸಾವಾಗಿದೆ, ಆತ್ಮೀಯರೊಬ್ಬರು ತೀರ್ಕೊಂಡಿದ್ದಾರೆ. ಆದ್ರೂ ಕೂಡ ಪಕ್ಷದ ಕಾರ್ಯಕರ್ತರು, ಪಕ್ಷ ಪಕ್ಷದ ಕೆಲಸ ದೇವರ ಕೆಲಸ ಅಂತ ನಮ್ಮ ಜೊತೆ ಬಂದು ಕಾರ್ಯಕರ್ತರಾಗಿ ನಮ್ಮ ಜೊತೆ ಕೆಲಸ ಮಾಡ್ತಿದ್ದಾರೆ. ನಿಜವಾಗ್ಲೂ ನಾವೆಲ್ಲರೂ ಕೂಡ ಅವ್ರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆ ತಿಳಿಸೋಣ ಮತ್ತು ಅವ್ರ ಜೊತೆ ನಾವೆಲ್ಲರೂ ಕೂಡ ಇದೀವಿ ಅಂತ ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡೋಣ. ಸಭೆಗೆ ಆಗಮಿಸಿರುವಂತ ಎಲ್ಲ ಹಿರಿಯ ಕಾರ್ಯಕರ್ತರೇ, ಮಾಜಿ ಶಾಸಕರೇ, ಸಹ ಕಾರ್ಯಕರ್ತರೇ ಹಾಗೂ ನಾಗರಿಕ ಬಂಧುಗಳೇ, ದಾವಣಗೆರೆ ನಗರದ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ತಾಂಡ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ತಾಂಡ ಅಭಿವೃದ್ಧಿ ನಿಗಮದ ಆಫೀಸಿಗೆ ಬಾಗಿಲು ಬೀಗ ಕೂಡ ಬಂದಿಲ್ಲ ಅಂದ್ರೆ ಮಾನ್ಯ ಸಿದ್ದರಾಮಯ್ಯನವರ ನಿಮ್ಮ ಆಡಳಿತ ಹೆಂಗೈತಿ ಅಂತ ನೋಡಿ. ಲೂಟಿ ಹೊಡಿತಿದ್ದೀರ ಸ್ವಾಮಿ. S C P T S P ಹಣ ತಂದಿರೋದು ದಲಿತರ, ಹಿಂದೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಗಳ ಮಕ್ಕಳ ಶಿಕ್ಷಣಕ್ಕೋಸ್ಕರ ಇರುವಂತ ಹಣ, ಅವರ ಪ್ರೀತಿಗಳಲ್ಲಿ ರಸ್ತೆ ಮಾಡ್ಲಿಕ್ಕೆ ಇರುವಂತ ಹಣ, ಅವರ ಉದ್ಧಾರಕ್ಕೋಸ್ಕರ ಇರುವಂತ ಹಣ, ಅವ್ರ ಮಕ್ಕಳ ಹಾಸ್ಟೆಲ್ಗೋಸ್ಕರ ಇರುವಂತ ಹಣ ನೀವು ಇವತ್ತು ನಿಗಮ ಬಾಹಿರವಾಗಿ ಗ್ಯಾರಂಟಿ ಬಳಸಿದೀರಿ. ಇದು ಎಷ್ಟು ಮಟ್ಟಿಗೆ ಸಾರಿ? ಮೂವತ್ತೊಂಬತ್ತು ಸಾವಿರ ಕೋಟಿ ಹಣನ ಲೂಟಿ ಮಾಡಿದೀರಿ ನೀವು. ಇವತ್ತು ಇಡೀ ದೇಶದಲ್ಲಿ ಯಾವ್ದಾದ್ರು ಒಬ್ಬ ಮುಖ್ಯಮಂತ್ರಿ ಸದನದಲ್ಲಿ ಹೇಳ್ತಾರೆ ವಾಲ್ಮೀಕಿ ಹಗರಣದಲ್ಲಿ ನಾವು ಹಗರಣ ಮಾಡಿದೀವಿ ಅಂತ ಹೇಳಿ. ನಾಚಿಕೆ ಆಗ್ಬೇಕಲ್ಲ ಇವ್ರಿಗೆ. ಹಗರಣ ನಾವು ಮಾಡಿದೀವಿ ಅಂತ ಹೇಳಿ ಮತ್ತೆ ಸರ್ಕಾರದಲ್ಲಿ ಮುಂದುವರಿತಾರಲ್ರಿ, ಇವ್ರಿಗೆ ನಾಚಿಕೆ ಆಗ್ಬೇಕಲ್ವಾ? ಇವರು ಹಣಕಾಸಿನ ಮಂತ್ರಿ ಅಲ್ವಾ ಇವರು? ಪಾಪ ನಾಗೇಂದ್ರ ಅವರೊಬ್ಬರನ್ನ ನೀವು ಗುರಿ ಮಾಡಿದ್ರಲ್ಲ, ಆ ಹಣ ನಿಮ್ಮ ನಿಮ್ಮ ಡಿಪಾರ್ಟ್ಮೆಂಟ್ ಇಂದ ತಾನೇ ಹೋಗಿದ್ದು, ನೇರವಾಗಿ ನೀವು ಹೊಡೆ ಹಾಕ್ತೀರಲ್ಲ ನೀವು. ಇವತ್ತು ರಾಜಣ್ಣನವರ ತಮ್ಮ ಕುರ್ಚಿ ಬಳಸ್ಕೊಳ್ಳೋಕ್ಕೋಸ್ಕರ ಉಳಿಸ್ಕೊಳ್ಳೋಕ್ಕೋಸ್ಕರ ಬಳಸ್ಕೊಂಡು ಇವತ್ತು ಅವ್ರಿಗೆ ಒಂದು ನೋಟಿಸ್ ಕೂಡ ಕೊಡದೇನೆ, ರಾಜೀನಾಮೆ ಕೊಡೋಕೆ ಅವಕಾಶ ಕೊಡದೇನೆ ಡಿಮಾಂಡ್ ಮಾಡ್ತೀರಿ, ಡಿಸ್ಮಿಸ್ ಮಾಡ್ತೀರಿ ಅಂದ್ರೆ ನಿಮ್ಗೆ ಇವತ್ತು ದಲಿತರ ಪರವಾಗಿ ಎಷ್ಟು ಮಟ್ಟ ಎಷ್ಟು ಮಟ್ಟಿಗೆ ಅನುಕಂಪ ಇದೆ, ಅವ್ರ ಬಗ್ಗೆ ನಿಮ್ಗೆ ಎಷ್ಟು ಮಟ್ಟಿಗೆ ಕಾಳಜಿ ಇದೆ. ನೀವು ಅಧಿಕಾರಕ್ಕೆ ಬಂದಿದ್ದು ದಲಿತರ ಹೆಸರಲ್ಲಿ, ದಲಿತರ ಚಾಂಪಿಯನ್ ಅಂತ ಹೇಳ್ಕೊಳ್ತೀರಿ. ಮಾಧವಪ್ಪನೊಬ್ಬರು ಪಕ್ಕಕ್ಕೆ ಇಟ್ಕೊಂಡು ಇಡೀ ರಾಜ್ಯದ ದಲಿತರ ಹಣವನ್ನು ಲೂಟಿ ಮಾಡಿದ್ರಿ ನೀವು. ಕಳೆದ ಬಾರಿಯ ಸರ್ಕಾರದಲ್ಲಿದ್ದಂತ ಸಿದ್ದರಾಮಯ್ಯನವ್ರಿಗೂ ಇವತ್ತಿನ ಸಿದ್ದರಾಮಯ್ಯನವ್ರಿಗೂ ಯೋಚನೆ ಮಾಡಿ ನೀವು. ಈ ಹೈಕಮಾಂಡ್ ವರ್ತಿಸ್ತಾ ಇದೆ, ಹೆಂಗ್ ವರ್ತಿಸ್ತಾ ಇದೆ ಇವತ್ತು? ಮಾನ್ಯ ಸಿದ್ದರಾಮಯ್ಯನವರು ಡೆಲ್ಲಿ ಕುತ್ಕೊಂಡು ಹೈಕಮಾಂಡ್ ಶೆಡ್ ಹೊಡಿತಾರೆ, ನನ್ನ ಮುಟ್ತೀರ ನೀವು ಮುಟ್ತೀರ ಅಂತ ಕೇಳ್ತಾರೆ. ಇವತ್ತು ರಾಜಣ್ಣ ಯಾವ್ದೋ ಒಂದು ಸತ್ಯ ಹೇಳುತ್ತೆ, ನೀವು ಅವ್ರಿಗೆ ಅವಕಾಶ ಕೂಡ ಕೊಡ್ತಾರೆ, ನೀವು ಡಿಸ್ಮಿಸ್ ಮಾಡ್ತೀರಾ?
ಇದು ಪರಿಶಿಷ್ಟ ಪಂಗಡ ಮಾಡಿ ತಾವು ಮಾಡಿರುವಂತ ಅನ್ಯಾಯ ಅಲ್ವಾ ಇದು? ಇದಕ್ಕೆ ನೀವು ಉತ್ತರ ಕೊಡ್ಬೇಕಲ್ವಾ ಇಡೀ ರಾಜ್ಯದ ಜನತೆಗೆ, ದಲಿತರಿಗೆ? ಒಂದ್ ಕಡೆ ಹಣ ಲೂಟಿ ಮಾಡ್ತೀರಿ, ಇನ್ನೊಂದ್ ಕಡೆ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಓದ್ಲಿಕ್ಕೆ ಅನುಕೂಲ ಮಾಡ್ಕೊಡ್ತಾ ಇಲ್ಲ, ಇನ್ನೊಂದ್ ಕಡೆ ದಲಿತರ ಮಂತ್ರಿಗಳನ್ನ ತಮಗೆ ಬೇಕಾಬಿಟ್ಟಿ ಬಳಸ್ಕೊಂಡು ಅವರನ್ನ ತುಳಿತಾ ಇದ್ದೀರಿ. ಹೆಸರಿಗೆ ಮಾತ್ರ ನೀವು ದಲಿತರ ಹಿಂದುಳಿದ ಪರವರ ಆ, ರಾಜ್ಯದ ಮುಖ್ಯಮಂತ್ರಿ ಆಗಿದ್ದೀರಾ. ಇವತ್ತು ಬಂಜಾರ ನಿಗಮದ ಆಫೀಸರ್ ಓಪನ್ ಮಾಡಿಲ್ಲ. ಮಾಧ್ಯಮದವ್ರು ದಯಮಾಡಿ ಇದನ್ನ ನಾಳೆ ಉಲ್ಲೇಖ ಮಾಡಿ. ಆಫೀಸ್ ಓಪನ್ ಕೂಡ ಮಾಡಿಲ್ಲ, ಬೀಗ ಹಾಕಿದ್ದಾರೆ ಅಂದ್ರೆ ಇವತ್ತಿನ ಸರ್ಕಾರ ಹೆಂಗ್ ನಡೀತಿದೆ ಅಂತ ನೋಡಿ. ನಾವು ಇಲ್ಲಿ ನಡ್ಕೊಂಡು ಬಂದ್ವಿ ನಾವು. ಎಷ್ಟು ಗುಂಡಿ ಇತ್ತು ಸ್ವಾಮಿ ಇವತ್ತು ಈ ದಾರಿಲಿ ಜನ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ. ನಮ್ಮ ಮಂತ್ರಿಗಳು, ಪ್ರಭಕ್ತರವರು ಬಹಳ ಚಂದ ಮಾತಾಡ್ತಾರೆ, ಪೊಲೈಟ್ ಆಗಿ ಮಾತಾಡ್ತಾರೆ. ನೋಡಿ, ಇವತ್ತು ಜನಗಳ ಖರ್ಚು ಕಷ್ಟನ, ಎಷ್ಟು ಜನ ಕೈ ಕಾಲು ಮುರ್ಕೊಂಡಿದ್ದಾರೆ ಅಂತ ಗೊತ್ತಿದೆ ನಮ್ಗೆ. ದಯಮಾಡಿ ಕೂಡಲೇ ಸಿದ್ದರಾಮಯ್ಯನವರು ತಮ್ಮ ಕುರ್ಚಿ ಹೊಡೆದಾಟವನ್ನು ಬಿಡೋದು ಬಿಟ್ಟು, ಮಾಡೋದನ್ನು ಬಿಟ್ಟು ರಾಜ್ಯದ ಎಸ್ ಸಿ ಎಸ್ ಟಿ ಜನಾಂಗದ ಒಳಿತಿಗೆ ತಮ್ಮ ಕೆಲಸವನ್ನು ಶುರು ಮಾಡಬೇಕು ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ, ಹಿಂಗೆ ಮಾಡ್ಕೊಂಡ್ರೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಆಗ ಆಗುವಂತ ಎಲ್ಲ ಅನಾಹುತಗಳಿಗೆ ರಾಜ್ಯ ಸರ್ಕಾರದ ನೇರವಾಗಿ ಹೊಣೆ ಆಗುತ್ತೆ ಅಂತ ಹೇಳ್ತಾ ನಿಮ್ಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಭಾರತ್ ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ದಲಿತರ ಹಣ ಲೂಟಿ ಮಾಡ್ತಿರುವ ರಾಜ್ಯ ಸರ್ಕಾರಕ್ಕೆ.